ಮ್ಯಾಗ ಹತ್ತಿ ಸರ್, ಹತ್ತಿ ಸರ್ ಅಂತ ಬಂದೆ ಸರ್.
ಹಾಂ, ಅದ್ಲಾ
ನಾನು ಸಾವಿಗೆ ಶರಣ ಆಗಿದ್ರೆ ನನ್ನ ಮಕ್ಕಳು ಅನಾಥ ಆಗ್ತಾರೆ. ನಾನು ಯಾವ ಸಮಾಜಕ್ಕೂ ಒಂದು ಸಂದೇಶ ಕಳಿಸ್ಬೇಕು. ನನ್ನ ತಂದೆ ತಾಯಿ ನನ್ನ ನಡೆದಿದ್ದಕ್ಕೂ ಸ್ವಾರ್ಥಕ್ಕಾಗಿರ್ಬೇಕು. ನನ್ನ ಮಕ್ಕಳು, ನಾನು, ನನ್ನ ಯಜಮಾನ್ರು ಅಂತ ಚೆನ್ನಾಗಿತ್ತು ಸರ್. ಅದು ಯಾವಾಗ ದಿಢೀರಂತ ನಮ್ಮ ಯಜಮಾನ್ರು ತೀರ್ಕೊಂಡ್ರು ನೋಡಿ ಸರ್, ಅವಾಗ ನನ್ನ ಜೀವನ ಏನು ಅನ್ನೋದು ಗೊತ್ತಾಯ್ತು. ತಂದೆ ತಾಯಿ ತೀರೋದ್ಮೇಲೆ ನನ್ನ ಅಣ್ಣ ತಮ್ಮಗಳು ಯಾರು ಸರ್? ಅವರು ಬೇಡ, ನನಗೊಂದು ಮನೆ ಇದೆ, ನನ್ನ ಗಂಡ ಹೋಗಿ ಬಿಟ್ಟು ಹೋಗಿದ್ದೊಂದು ವರ್ಕ್ಶಾಪ್ ಇದೆ, ಬಂದು ನಿನ್ನಲ್ಲಿ ಇರೋದಿಲ್ಲ ನಾನಂತ ನಮ್ಮ ತಂದೆಯವ್ರಿಗೆ ಹೇಳಿದೆ. ಹಂಗಾಗಿ ನಮ್ಮ ತಂದೆಯವ್ರು ಬಿಟ್ಟು ಹೋದ್ರು ಸರ್. ನಾನು ಭಾಳ ತುಂಬಾ ಹಿಂಸೆ ಅನಿಸ್ತಾರೆ ಅವಾಗ ನನಗೆ. ಆದ್ರೆ ನಾನು ಮಾಡ್ಲೇಬೇಕಾಯ್ತು. ನನ್ನ ಮನೆ ಕಷ್ಟ ನೋಡಿ ನಾನು ಅದನ್ನ ಮನಸ್ಸಿಗೆ ತಗೊಳ್ಳಿಲ್ಲ ಸರ್. ನಾನು ಅದನ್ನ ಅವಾಗ ಯಾವಾಗ ನಾನು ಸುತ್ತಿಗೆ ಕಟ್ಟಿಗೆ ಕೈಯಾಗಿ ಹಿಡಿದು ನಾನು ಮಾಡಕ್ ಕುಂತ ನೋಡಿ ಸರ್, ಅವಾಗ ಅವ್ರ ಮನೋಧೈರ್ಯ ಬಂತು. ಸುಮಾರು ಒಂದು 50-60 ಲಾರಿ ಕಟ್ಟಿದ್ದೀನಿ ಸರ್. ನಾನು 2 ಮಕ್ಕಳು ಬಿಟ್ಟು ನೇಣು ಹಾಕೊಂಡ್ಲನ್ ಸರ್ ಆಕಿ. ನಿನ್ನದ ಭಾಷಣ ಕೇಳಿ ನನ್ನ ಮಗಳು ಬದುಕ್ತಿದ್ಲ ಏನೋ, ನಾ ಕರ್ಕೊಂಡ್ ಬರ್ಲಿಲ್ಲ ಇಲ್ಲಿಗೆ ಅಂತಂದು ನಾನು ನೋಡಿ ಹತ್ಲು ಸರ್ ಒಂದು ಮುದುಕಿ. ಅದಕ್ಕೆ ಆ ಥರ ಆಗ್ಬಾರ್ದು ಸಮಾಜದೊಳಗಂತ ನನ್ನ ಕಳಕಳಿ ಸರ್.
ಯಾರೇ ಕೂಗಾಡಲಿ, ಊರೇ ಓರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಸ್ನೇಹಿತರೆ ನಮಸ್ತೆ, ನಿಮ್ಗೆಲ್ರಿಗೂ ಕೊಪ್ಪಳ ಜಿಲ್ಲೆಗೆ ಆತ್ಮೀಯವಾದ ಸ್ವಾಗತ. ಹೌದು, ನಾನೀಗ ಕೊಪ್ಪಳದಲ್ಲಿದ್ದೀನಿ. ಅಂದಿನ ಹೈದರಾಬಾದ್ ಕರ್ನಾಟಕ, ಇಂದಿನ ಕಲ್ಯಾಣ ಕರ್ನಾಟಕ. ಬನ್ನಿ ಕೊಪ್ಪಳ ಜಿಲ್ಲೆಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ಭಾಳ ವಿಶೇಷವಾದ ಒಬ್ಬರು ಹೆಣ್ಣು ಮಗಳಿದ್ದಾರೆ, ವ್ಯಕ್ತಿತ್ವ ಇದ್ದಾರೆ ಸ್ನೇಹಿತರೆ. ಅವ್ರ ಹೆಸರು ಶಾರದಾ ಬಡಿಗೇರ್ ಅಂತ ಹೇಳಿ. ಅವರು ಈ ನಮ್ಮ ಬಸ್ಸು ಮತ್ತು ಲಾರಿಗಳ ಬಾಡಿ ಬಿಲ್ಡಿಂಗ್ ಅಥವಾ ಬಾಡಿ ಕಟ್ತಾರಲ್ಲ, ಅದನ್ನು ಆ ಕೆಲಸ ಮಾಡ್ತಾರೆ. ಆ ಕೆಲಸ ಮಾಡುವಂಥ ತುಂಬ ಅಪರೂಪದ ಮಹಿಳೆ ನಮ್ಮ ಶಾರದಾ ಬಡಿಗೇರ್ ಅವರು. ಹೋಗೋಣ, ನೋಡೋಣ, ಕೇಳೋಣ ಅವ್ರ ಕಥೆನ, ಅವ್ರ ಮನೆ ನೋಡೋಣ, ಅವ್ರ ಫ್ಯಾಕ್ಟ್ರಿ ಕೂಡ ನೋಡೋಣ ಸ್ನೇಹಿತರೆ. ಸ್ವಾಗತ ನಿಮಗೆ ಮತ್ತೊಮ್ಮೆ ಕೊಪ್ಪಳ ಜಿಲ್ಲೆಗೆ. ಏನಂತೀರಾ, ಹೋಗೋಣಲ್ವಾ? ನಿನ್ನ ನೆಮ್ಮದಿಗೆ ಭಂಗವಿಲ್ಲ.
ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಸ್ನೇಹಿತರೆ ಬಂತು ಈಗ ಕೊಪ್ಪಳ. ಇದು ಕೊಪ್ಪಳದ ಭಾಗ್ಯನಗರ. ಭಾಗ್ಯನಗರ ಅಂತಂದರೆ ಇಲ್ಲಿ ಸೀರೆಗಳು ತಯಾರಿಸೋದಕ್ಕೆ ತುಂಬ ಫೇಮಸ್ ಆದಂಥ ಊರು ಭಾಗ್ಯನಗರ. ಸೊ ನಾವು ಭಾಗ್ಯನಗರದ ಸೀರೆಗಳ ಬಗ್ಗೆ ಕೂಡ ಒಂದು ಎಪಿಸೋಡ್ ಮಾಡೋಣಂತೆ, ಹೇಗೆ ತಯಾರಾಗುತ್ತೆ ಭಾಗ್ಯನಗರದ ವಿಶ್ವಪ್ರಸಿದ್ಧ ಸೀರೆಗಳು ಅಂತ. ಈಗ ಬನ್ನಿ ಶಾರದಾ ಬಡಿಗೇರ್ ಅವ್ರನ್ನ ಭೇಟಿ ಮಾಡೋಣ. ಅಣ್ಣ, ಶಾರದಾ ಬಡಿಗೇರ್ ಅವ್ರ ಮನೆ ಅದಣ್ಣ ಮುಂದೆ. ಓ, ಅಷ್ಟು ಫೇಮಸ್ ಅವರು. ಹೆಸರು ಹೇಳಿದ ತಕ್ಷಣ ತೋರಿಸ್ಬಿಟ್ರಿ. ಬೇಸಿಗೆ ಅಂತ ಈ ಡ್ರೆಸ್ ಹಾಕೊಂಡಿದ್ದೀರಾ?
ಇಲ್ಲಿ ಇಲ್ಲಿ ಅಂಗಡಿ ಬಿಳಿ ಅಂಗಡಿ, ಆ ಹೋಟೆಲ್ ಬಿಳಿ ಅಂಗಡಿ ಇದೆ.
ಹೋಟ್ಲು ಬೀಡ ಅಂಗಡಿ ಇದೆ. ಏನು ತಮ್ಮ ಹೆಸರು?
ಹನುಮಂತಪ್ಪ ತಟ್ಟೆ ಅಂತ.
ಹನುಮಂತಪ್ಪನವರು. ಏನು 500 ರೂಪಾಯಿ ನಮ್ಗೆ ಕೊಡಕ್ಕ ಚೇಂಜ್ಗಾ?
ಚೇಂಜ್ ಬೇಕಾದ್ರೆ
ಓ, ನಾವು ಬೆಂಗಳೂರು ಸರ್.
ಎದಕ್ಕೆ ಬಂದ್ರಿ?
ಅವ್ರದ್ದೊಂದು ಇಂಟರ್ವ್ಯೂ ಮಾಡಬೇಕು.
ಹಾಂ ಹಾಂ, ಹೌದು ಹೌದು ಹೌದು, ಆಯ್ತು.
ಅವರೇನೋ ಲಾರಿ ಬಾಡಿ ಎಲ್ಲ ಕಟ್ತಾರಂತಲ್ಲ, ಹೌದಾ? ಹೌದಾ? ಎಲ್ಲಿದೆ ಫ್ಯಾಕ್ಟ್ರಿ?
ಗ್ಯಾರೇಜ್ ಹಾಂ ಹಾಂ, ಕೊಪ್ಪಳ ಆಯ್ತು.
ಗ್ಯಾರೇಜ್ ಮಾಡಿದ್ದಾರೆ. Very nice. Okay, thank you ಅಣ್ಣ. ಓಕೆ, 500 ರೂಪಾಯಿ ಚೇಂಜ್ ತೊಗೊಳ್ಳಿ. ನೋಡಿ, ಇದು ಸ್ನೇಹಿತರೆ ಭಾಗ್ಯನಗರದ ಶ್ರೀ ನಿಮಿಷಾಂಬ ದೇವಾಲಯ, ಭಾಗ್ಯನಗರ. ತಾಯಿ ಒಳ್ಳೇದಾಗ್ಲಮ್ಮ ಎಲ್ಲರಿಗೂ. ಅಮ್ಮ ಬರ್ತಾ ಇದೀವಮ್ಮ. ಕೊಪ್ಪಳದ ಭಾಗ್ಯನಗರದ ನಮ್ಮ ಶಾರದಾ ಬಡಿಗೇರವರ ಮನೆ ಒಳಗಡೆ ಹೋಗೋಣ, ನಾವು ಮೇಡಮ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೌನೇಶ್ವರ ಪ್ರಸನ್ನ. ಎಸ್, ನಮಸ್ಕಾರ. ಬನ್ನಿ ಮೇಡಮ್ ಇದ್ದಾರೆ, ಬನ್ನಿ. ಹೇಗಿದ್ದೀರಿ ಶಾರದಮ್ಮನವರೇ?
ಚೆನ್ನಾಗಿದೆ ಸರ್.
ಇದು ನಿಮ್ಮ ಊರು?
ಹಾಂ ಹೌದು ಸರ್, ಇದು ನಮ್ಮ ಮನೆ. ಇದು ಭಾಗ್ಯನಗರ ಸರ್, ಕೊಪ್ಪಳದಂತಲೇ ಭಾಗ್ಯನಗರ ಅಂತ ಸರ್. ಇದು ಮನೆಯಲ್ಲಿರೋದು.
ಹಾಂ ಹಾಂ ಹಾಂ.
ನಂದು ವರ್ಕ್ಶಾಪು ಬನ್ನಿಕಟ್ಟಿ, ಗದಗ ರೋಡ್ನಿಂದಲೇ ಬನ್ನಿಕಟ್ಟಿ ಅಂತಲ್ಲಿ ಇದೆ ಸರ್ ನಂದು.
ಹ್ಞೂ ಹ್ಞೂ ಹ್ಞೂ
ನಾನು ಡೈಲಿ ಟ್ರಾವೆಲ್ ಮಾಡ್ತೀನಿ ಸರ್. ಬೈಕ್ ಓಡಿಸ್ತೀನಿ, ಸ್ಕೂಟಿ ಓಡಿಸ್ತೀನಿ ಸರ್.
ಹ್ಞೂ.
ನಾನು ಸ್ಕೂಟಿ ಓಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ ಸರ್. ನಾನು ಹೌದು ಸರ್.
ಕೆಲಸಕ್ಕೆ ಈಗ ನೀವೇನು ಲಾರಿಯ ಬಾಡಿ ಕಟ್ತೀರಾ?
ಹೌದು ಸರ್, ಹೌದು.
ಅಂದರೆ ಹೇಗೆ ಚಾರ್ಜ್ ಬರುತ್ತೆ ಅದು?
ಇಲ್ಲ ಸರ್, ಚಾಸಿ ಬರ್ತ ಸರ್. ಆಮೇಲೆ ಈಗ ಅರ್ಧಂಬರ್ಧ ರಿಪೇರಿ ಅಂತ ಇರ್ತಾವಲ್ಲ ಸರ್, ಹೊಡೆದಾಡಿ ಎಲ್ಲ ಸೈಡ್ ಬಾಡಿ ಹಲಗೆ ಹೋಗಿರ್ತಾವು, ಆಮೇಲೆ ಪ್ಲಾಟ್ಫಾರ್ಮ್ ಹೋಗಿರ್ತೈತಿ, ಅವೆಲ್ಲ ಕಟ್ಗೆ ವರ್ಕ್ ಮಾಡ್ತೀನಿ ಸರ್.
ಹ್ಞೂ,
ವೆಲ್ಡಿಂಗನ್ನು ಮಾಡ್ತೀನಿ ಸರ್, ನಾನೇ ಮಾಡ್ತೀನಿ.
ಹೌದಾ?
ಹೌದು ಸರ್. ನಮ್ಮ ಯಜಮಾನ್ರ ಅದ ಅವ್ರು ನಮ್ಮ ಯಜಮಾನ್ರು ಸರ್, ಅವ್ರು ನಮ್ಮ ಯಜಮಾನ್ರು ಸರ್.
ಓಕೆ.
ಅವರು ಅದೇ ಕೆಲಸ ಮಾಡ್ತಾ ಇದ್ರು ಸರ್ ಅವರು.
ದೇವೇಂದ್ರಪ್ಪ ನಾಗಪ್ಪ ಬಡಿಗೇರವರು.
ಹೌದು ಸರ್, ಅವ್ರು ಮಾಡ್ತಾ ಇದ್ರು.
ಹಾಂ ಹಾಂ.
ಅವರು ಅನಾರೋಗ್ಯದಿಂದ 2009ರಲ್ಲಿ ತೀರ್ಕೊಂಡ್ರು ಸರ್ ಅವರು.
ಹ್ಞೂ
ನನ್ನ ಮಕ್ಕಳು ಅವಾಗ ಒಬ್ಳು 7th ಓದ್ತಿದ್ಲು ಸರ್, ಹೆಣ್ಮಗಳು. ಮಗ 4ನೇ ಕ್ಲಾಸ್ ಹೋಗ್ತಿದ್ದ, ಅವಾಗ ತೀರ್ಕೊಂಡ್ರು ಸರ್ ಅವರು.
ಹ್ಞೂ
ಹಾಗಾಗಿ ನನಗೇನು ಬಂದ್ಲು ಕೆಲಸ ಗೊತ್ತಾಗ್ತಾ ಇಲ್ಲ. ನಾನು 3 ತಿಂಗಳು ಮನೆಯಲ್ಲೇ ಕುಂತು ಸರ್, ನಮ್ಮ ಯಜಮಾನ್ರು ತೀರ್ಕೊಂಡ್ಮೇಲೆ ಮನೆಯಲ್ಲೇ ಕುಂತು ಮಕ್ಕಳ ವಿದ್ಯಾಭ್ಯಾಸ, ನನ್ನ ಹೊಟ್ಟೆ ಜೀವನ ನಡಿಬೇಕಲ್ಲ, ನಾನು ಅದ್ರ ಮ್ಯಾಗ ಜೀವನ ಮಾಡ್ತಾ ಇದ್ವಿ. ನಮ್ಮ ಯಜಮಾನ್ರು ಮಾಡ್ತಾ ಇದ್ರು, ನಾವೆಲ್ಲ ಹೊರಗೆ ಹೋಗ್ತಿದ್ದಿಲ್ಲ.
ಹ್ಞೂ.
ಹಾಗಾಗಿ ದಿಢೀರಂತ ಅವರು ಸಾವು ಆಯ್ತಂದ್ಮೇಲೆ ನಮ್ಮದು ಜೀವನ ನಡೆಸಲಿಕ್ಕೆ ತೊಂದರೆ ಆಯ್ತು ಸರ್ ನನಗೆ. ಹೇಗೆ ಮಾಡೋದು, ನಾನು ಏನು ಮಾಡ್ದೆ, ನಾನು ಏನು ಕಲ್ತಿಲ್ಲ, ಏನು ಮಾಡೋದು ಮುಂದೆ? ನಾನು ಭಾಳ ಸಾಲಿ ಕಲ್ತಿದ್ದಿಲ್ಲ, 7ನೇ ಕಲ್ತೀನಿ ಸರ್ ನಾನು. ಮುಂದೆ ನನ್ನ ಕೆಲಸ ಏನು ಗೊತ್ತಿದ್ದಿದ್ದಿಲ್ಲ. ಇವ್ರು ನಮ್ಮ ಮನೆಯವ್ರು ಶಬರಿಮಲೆಗೆ ಹೋಗ್ತಿದ್ರು ಸರ್ ಅವರು. ಅವಾಗೆಲ್ಲ 15 ದಿನ ನಾನು ಶಬರಿಮಲೆಗೆ ಹೋಗ್ತೀನಿ ಶಾರದಾ, ನೀನು ವರ್ಕ್ಶಾಪ್ನಲ್ಲಿ ಲೇಬರ್ಗಳಿರ್ತಾವು, ಅವ್ರು ನೋಡ್ಕೊಂಡು ಹೋಗಂತ ಹೇಳ್ತಿದ್ರು ಸರ್ ನನಗೆ ಅವರು. ಅವಾಗ ಹೇಳಿದಾಗ ಅವಾಗ ಹೋಗ್ತಿದ್ದೀನಿ ಸರ್ ನಾನು. ಅವಾಗ ಕುಂತಲ್ಲಿ ಲೇಬರ್ಗೆ ಮಾಹಿತಿ ಹೇಳ್ತಿದ್ದೆ ಸರ್ ನಾನು. ಇಲ್ಲ ಈ ಲಾರಿ ಕೆಲಸ ಹಿಂಗಿದೆ, ಈ ಲಾರಿ ಕೆಲಸ ಹಿಂಗಿದೆ ಅಮ್ಮ, ಮಾಡಿ ಕಳಿಸು, ಅವಾಗೆಲ್ಲ ಪೇಮೆಂಟ್ ಗಿಮೆಂಟ್ ಕೊಟ್ಟು ಕಳಿಸು ಅಂತ ಹೇಳ್ತಿದ್ರು. ಅದೇ ನನ್ನ ಸ್ವಲ್ಪ ಮೈಂಡ್ನಲ್ಲಿ ಇತ್ತು ಸರ್. ದಿಢೀರಂತ ಅವ್ರದ್ದು ಸತ್ ಮೇಲೆ ನಾನು ಅದನ್ನೇ ಯೋಚನೆ ಮಾಡಿದೆ. ಯಾಕೆ ನನ್ನ ಯಜಮಾನ್ರು ಹೇಳ್ತಿದ್ರು, ಅದೇ ನನಗೆ ಮಾಹಿತಿ ಐತಿ. ನನ್ನ ಲೇಬರ್ ಕೂಡ ನನ್ನ ಜೊತೆ ಇದ್ದು 4 ಮಂದಿ ಜನರ ಲೇಬರ್ ಕೂಡ, ಇಲ್ಲ ಮೇಡಮ್ ಅವರೇ ನೀವು ಕೆಲಸ ಹಿಡೀರಿ, ನಾವು ಮಾಡ್ಕೊಂಡು ಹೋಗ್ತೀವಿ, ನಿಮಗೆ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅಂತ ಸಪೋರ್ಟಿಂಗ್ ಭಾಳ ಮಾಡಿದ್ರು ಸರ್. ನಮ್ಮ ಐದ್ನವ್ರ ಬದಿ ಅಮ್ಮಣ್ಣ ಬಡಿಗರ್ ಅಂತ ನಮ್ಮ ಇವ್ರು ನಮ್ಮ ಮನೆಯವ್ರ ತಮ್ಮಾರಿ ಸರ್ ಅವರು ನಮ್ಮ ತಮ್ಮಾರಿ. ಹಂಗಾಗಿ ನಿಂತ್ಕೊಂಡ್ರು, ಮಾಡೋಣ ಅಂತ ಧೈರ್ಯ ಮಾಡಿದ್ನಿ ಸರ್ ನಾನಾದ್ರೂ. ಹಂಗಾಗಿ ಲಾರಿ ಹೋಗಿ ನಿಂತ್ಕೊಂಡೆ. ಸ್ವಲ್ಪ ಸ್ವಲ್ಪ ದಿನ ತುಂಬ ಕಷ್ಟ ಆಯ್ತು ಸರ್, ಭಾರ ಎತ್ತಲಿಕ್ಕೆ.
ನೀವು ವರ್ಕ್ಶಾಪ್ ಹೋಗ್ಬಿಟ್ರಿ.
ಹೌದು ಸರ್, ಇಲ್ಲಿದ್ದ ನಡೆದು ಹೋಗ್ತಿದ್ದೆ ಸರ್ ನಾನು, ಇನ್ನೂ ಸ್ಕೂಟಿ ಓಡಿಸ್ತಿದ್ದಿಲ್ಲ, ನಡೆದು ಹೋಗ್ತಿದ್ದೆ. ಸುಮಾರು ದೂರ ಆಗ್ತದೆ ಸರ್ ನಮ್ಮದು, 3 ಕಿಲೋಮೀಟ್ರ್ ಆಗುತ್ತೆ ಸರ್ ಇಲ್ಲಿದ್ದ. ನಾನು ಬುತ್ತಿ ಕಟ್ಕೊಂಡು ನಡೆದ ಹೋಗ್ತಿದ್ದೆ ಸರ್, ನಡೆದ ಬರ್ತಿದ್ದೆ. ಅವಾಗ ಆಟೋಕ್ಕೆ ಹೋಗ್ತಿದ್ವಿ, ಆಟೋಕ್ಕೆ ಬರ್ತಿದ್ವಿ. ಮತ್ತೆ ಸುಮಾರು ದಿನ ನಡೀತಾ ಇದ್ದೆ. ಮತ್ತು ಇತ್ತೀಚೆಗೆ ನನಗೆಲ್ಲ ಬೈಕ್ ಓಡೋದು ಕಲಿಸಿದ್ರು ನನ್ನ ವರ್ಕ್ಶಾಪ್ನವರು. ಇಲ್ಲ ಮೇಡಮ್ ಅವರೇ, ನೀವೊಂದು ಬೈಕ್ ಓಡ್ಸೋದು ಕಲೀರಿ, ನಿಮ್ಗೆ ಅನುಕೂಲ ಆಗುತ್ತೆ ಭಾಳ ಮುಂದೆ ಅಂತ ಹೇಳಿದ್ರು ಸರ್. ಹಂಗಾಗಿ ಬೈಕ್ ತೊಗೊಂಡು ಬೈಕ್ ಓಡ್ಸೋದು ಕಲಿತೆ. ಅವಾಗ ಅಲ್ಲಿ ವರ್ಕ್ಶಾಪ್ನಲ್ಲಿ ನನಗೆ ಮಾಹಿತಿ ಇದ್ದಿದ್ದ ಮಟ್ಟಕ್ಕೆ ನಾನು ಅವರಿಗೆ ಸಲಹೆ ಮಾಡ್ಕೊತ ಹೋಗಿ ಮಾರ್ಗದರ್ಶನ ಮಾಡ್ಕೊತ ಹೋದೇನೆ ಸರ್ ನನ್ನ ಲೇಬರಿಗೆ. ಅವರು ನನಗೆ ಮಾರ್ಗದರ್ಶನ ಮಾಡಿದ್ರು, ನನಗೆ ಅವ್ರು ನಾನು ಅವ್ರಿಗೆ ಮಾಡಿದೆ, ಅವ್ರಿಗೆ ನನಗೆ ಮಾಡಿದ್ರು. ಹಂಗಾಗಿ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡ್ರು ನಾನು ಈ ಕೆಲಸ ಮಾಡೋಕೆ ಸಾಧ್ಯ ಆಯ್ತು ಸರ್. ನನಗೆ ಒಂದ್ಸಲ ಅನಿಸ್ತು, ನಾನು ಹೆಣ್ಣು ಮಗಳು, ನಾನು ಈ ಕೆಲಸ ಮಾಡಬಲ್ಲೆ, ನನಗೆ ಕಷ್ಟ ಆಯ್ತಂತ ನಾ ಹಿಂದೆ ಸರಿಯಾಕಂತಿದ್ದೆ ಸರ್ ನಾನು. ಯಾಕಂದ್ರೆ ಜನರ ನಿಂದನೇ ಭಾಳ ಆಯ್ತು ಸರ್ ನನಗೆ ಅವಾಗ.
ಏನು ಮಾಡ್ತಾಳೆ ಹೆಣ್ಮಗಳು, ಮಾಡ್ತಾ ಇಲ್ಲ, ಯಾಕೆ ಮಾಡಬೇಕು ಈ ಹೆಣ್ಮಗಳು ಅಂತೇಳಿ ಗಾಡಿ ಕೆಲಸ ಬಿಟ್ರೆ ಮಾಡ್ತಾಳೆ ಇಲ್ಲ ಅಂತ ಎಷ್ಟೋ ಜನ ಹೀಯಾಳಿಸ್ತವ್ರ ಗೊತ್ತು ಸರ್ ಗಂಡು ಸಮಾಜದಾಗ.
ಅನ್ನೋರು
ಹಂಗೆ ಇಲ್ಲ ನಾನು ಮಾಡೇ ತೀರ್ಬೇಕು, ನಾನು ಸಮಾಜಕ್ಕೋಸ್ಕರ ಮಾಡಲಿಲ್ಲ ಅಂದ್ರೆ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನನ್ನ ಹೊಟ್ಟೆ ಜೀವನಕ್ಕೆ ನಾನು ಮಾಡಲೇಬೇಕನ್ನೋ ಛಲ ನನ್ನಲ್ಲಿ ಹುಟ್ಟುತ್ತೀವಿ ಸರ್ ಅವಾಗ ಅದು. ಆಗ ನಾನು ಅದನ್ನ ಕೆಲಸ ಮಾಡಿದ್ದೀನಿ ಸರ್. ನಾನು ನನ್ನ ಮಕ್ಕಳು ಸಣ್ಣ ಇದ್ದು ನನ್ನ ಮಕ್ಕಳ ಜೀವನ ನಡೆಸಲೇಬೇಕಾಗಿತ್ತು, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾಡಲೇಬೇಕಾಗಿತ್ತು ನಾನು. ಹಾಗಾಗಿ ಆ ಕೆಲಸ ಮಾಡ್ತಾ ಹೋದೆ, ಮಾಡ್ತಾ ಹೋದೆ, ಈಗೆಲ್ಲ ಸಲೀಸಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ನಾನು.
ಸ್ವತಂತ್ರವಾಗಿ ಲಾರಿ ಬಾಡಿ ಕಟ್ತಿರೋದು ನಿಮ್ಮ ಯಜಮಾನರು ತೀರ್ಕೊಂಡ ನಂತರ.
ಹೌದು ಸರ್, ಹೌದು. ಅದಕ್ಕೆ ಮೊದಲು ನನಗೆ ಅದು ಗೊತ್ತಿದ್ದಿದ್ದಿಲ್ಲ ಸರ್, ನನಗೆ ಹೋಗಿದ್ದೇ ಇದ್ದಿಲ್ಲ ಸರ್.
ನೀವು ವರ್ಕ್ಶಾಪ್ಗೆ
ನಾನು ಯಜಮಾನ್ರು ಇದ್ರು, ಯಜಮಾನ್ರು ಮಾಡ್ಕೊಂಡು ಹೋಗ್ತಿದ್ರು, ಚೆನ್ನಾಗಿತ್ತು ಸರ್. ನಂದು 20 ವರ್ಷ ನಾನು ಆ ಮನಪೈನ ದಯಲಿದ್ದ ನಾನು ಚೆನ್ನಾಗಿಟ್ಟಿದ್ರು ನನ್ನ ಸಂಸಾರನ, ನನ್ನ ಮಕ್ಕಳು, ನಾನು, ನನ್ನ ಯಜಮಾನ್ರು ಅಂತ ಚೆನ್ನಾಗಿತ್ತು ಸರ್ ನಾನು. ಹಾಗಾಗಿ ನಾವು ಅವ್ನಿಗೆ ವರ್ಕ್ಶಾಪಿಗೆ ಹೋಗ್ತಿದ್ದಿಲ್ಲ. ಯಾವಾಗ ದಿಢೀರಂತ ನಮ್ಮ ಯಜಮಾನ್ರು ತೀರ್ಕೊಂಡ್ರು ನೋಡಿ ಸರ್, ಅವಾಗ ನನ್ನ ಜೀವನ ಏನು ಅನ್ನೋದು ಗೊತ್ತಾಯ್ತು ಸರ್.
ಏನಾಗಿತ್ತು ನಿಮ್ಮ ಯಜಮಾನರಿಗೆ?
ಅನಾರೋಗ್ಯ, ಇದು ನರದೋಷ ಆಗಿತ್ತು ಸರ್ ಅವರಿಗೆ, ನರಗಳೆಲ್ಲ ವೀಕ್ ಆಗಿಬಿಟ್ಟಿದ್ದು. ನಾನು ಸುಮಾರು ದಿನ ತೋರಿಸಿದ್ವಿ ಸರ್, ಅವ್ರ ತಮ್ಮರು ತೋರಿಸಿದ್ರು, ಹಾಗಾಗಿ ಆರಾಮನ ಆಗ್ಲಿಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ
2009ರಲ್ಲಿ ಕೊನೆ ಉಸಿರು ಎಳೆದ್ರು ಸರ್ ಅವರು. ಅವಾಗೆಲ್ಲ ನಮ್ಮ ಮಕ್ಕಳು ಸಣ್ಣವ್ರಿ ಭಾಳ.
ಎಷ್ಟು ಮಕ್ಕಳು ನಿಮಗೆ
ಇಬ್ಬರೇ ರೀ ಸರ್. ಒಬ್ಬ ಹೆಣ್ಮಗ್ಳು ವಿಜಯಲಕ್ಷ್ಮಿ ಅಂತೇಳಂದು ಈಗ ಕುರುಗೋಡು ಕೊಟ್ಟು ಮದುವೆ ಮಾಡಿದ್ದೀನಿ ಸರ್. ಸೆಕೆಂಡ್ PUC ಮಟ್ಟ ಓದಿಸಿದ ಆಕೆಗೆ, ವರ ಚೆನ್ನಾಗಿ ಬಂದ ಕೊಟ್ಟು ಮದುವೆ ಮಾಡಿದ್ದೀನಿ. 2 ಮೊಮ್ಮಕ್ಕಳದವ ಸರ್ ನನಗೆ. ಮಗ ಇವನು RTI ಮುಗಿಸಿ ಕಾರ್ಪೆಂಟ್ರ್ ಕೆಲಸ ಮಾಡ್ತಾನೆ ಸರ್ ಈಗ.
ನಿಮ್ಮ ಗ್ಯಾರೇಜಲ್ಲಿ?
ಇಲ್ಲ ಸರ್, ಹೊರಗಡೆ ಅವರು ಪ್ಲೈವುಡ್ ವರ್ಕಿನ ಕೆಲಸ ಮಾಡ್ತಾನೆ ಸರ್ ಈಗ. ಅದೇ ಕೆಲಸನ ಮಾಡ್ತಾನೆ, ಪ್ಲೈವುಡ್ ವರ್ಕ್ ಮಾಡ್ತಾನೆ. ಅದು ನನ್ನ ಗ್ಯಾರೇಜ್ನಲ್ಲಿ ಮಾಡ್ತಾ ಇಲ್ಲ ಸರ್, ನಾನು ನಮ್ಮ ಮೇಸ್ತ್ರಿ ಕರ್ಕೊಂಡು ನಾನು ಮಾಡ್ತೀನಿ ಸರ್ ಈಗ. ಮತ್ತೆ ಹಾಂ, ಮನೆ ಸರ್.
ಇದು ನಿಮ್ಮ ಮನೆ? ಹಾಂ, ಯಾವ ಯಜಮಾನ್ರಿಂದ ಕಟ್ಟಿದ್ರ?
ಹೌದು, ಯಜಮಾನ್ರ ಕದ್ದ ಕಟ್ಟಿದ್ದೆ ಸರ್.
ಹ್ಞೂ
ಇದಷ್ಟೇ ಕಟ್ಟಿದ್ರು ಸರ್. ಮೇಲ್ಗಡೆ ನಾನು ಯಜಮಾನ್ರಿದಾದ್ಮೇಲೆ ನಾನು ಕಟ್ಕೊಂಡಿನಿ ಸರ್ ನಾನು. ಅದಕ್ಕೆ ನಾನು ಸಮಾಜಕ್ಕೆ ನನ್ನ ಮುಖಾಂತರ ಹೇಳೋದಂದ್ರೆ, ನಾನು ಸಮಾಜಕ್ಕೆ ಹೇಳೋದಂದ್ರೆ ಏನು, ನನ್ನಂಥ ವಿಧವೆ ಹೆಣ್ಣು ಮಕ್ಕಳು ಸುಮಾರು ಜನ ಇದ್ದಾರೆ ಸರ್. ಆ ವಿಧವೆ ಹೆಣ್ಣು ಮಕ್ಕಳಿಗೆ ಆರೈಸೋದು ನಾನೇನಂದ್ರೆ, ಯಾಕೆ ಗಂಡ ಸತ್ತ ಇವತ್ತು ತೀರೋಯ್ತು, ನನ್ನಿಂದ ಒಂದು ಗಂಡಿಲ್ಲ, ನನ್ನ ತೀರೋಯ್ತು, ನನ್ನ ಜೀವನನೇ ಆಯಿತು, ಕೊನೆ ಉಸಿರು ಎಳಿಬೇಕಂತ ಯಾರು ಆ ದಡ ನಿರ್ಧಾರ ಮಾಡಬಾರ್ದು ಸರ್. ಯಾಕೆ ಮುಂದೊಂದು ದಿನ ಪ್ರಪಂಚ ವಿಶಾಲವಾಗಿದೆ, ಎಲ್ಲರೂ ಕೆಟ್ಟವ್ರು ಇರೋದಿಲ್ಲಲ್ಲ ಸರ್ ಸಮಾಜದಲ್ಲಿ, ಗಂಡು ಮಕ್ಕಳು ಒಳ್ಳೆಯವ್ರು ಇರ್ತಾರಲ್ಲ. ಆಗ ನಾನು ಅದೇ ಆಗ ಏನು ಮಾಡ್ತಿರ್ತಾಳೆ ಅದೇ ವೃತ್ತಿ ಒಳಗನ ಕೆಲಸ ಮಾಡ್ಬೋದಲ್ಲ ಸರ್, ಆಕೆ ಧೈರ್ಯ ಮಾಡಿ.
ಹ್ಞೂ
ಈಗ ಗಂಡನ ಅವಲಂಬನೆ ಮೇಲೆ ಜೀವನ ಮಾಡ್ತೀನಿ ಅಂತ ಸಮಾಜ ಹೋತು ಸರ್ ಈಗ ಅದು.
ಹ್ಞೂ
ಯಾಕೆ ನಾನು ಗಂಡಿನ ಸಮ ಮಾಡಬಲ್ಲೆ ಅನ್ನೋ ಮನೋಧೈರ್ಯ ತುಂಬುವಂಥ ಕೆಲಸ ನಾ ಮಾಡ್ಬೇಕಂತ ನನ್ನೊಂದು ಸಣ್ಣ ಸಂದೇಶ ಹೆಣ್ಮಕ್ಳಿಗೆ ರೀ ಇದು. ಗಂಡ ವಿಧವೆ ಸತ್ತ ಗಂಡ ಮಕ್ಕಳಿಗೆ ಹೇಳುವ ಸಂದೇಶ ಇದೆ ಸರ್. ನಾನು ಸಿರಸಂಗಿಯಲ್ಲಿ ಈ ಪ್ರಶಸ್ತಿ ತಂಬರಕ್ಕೆ ಹೋಗಿದ್ದೀನಿ ಸರ್. ನಾನು ತರಕ್ಕೆ ಹೋಗ್ಬೇಕಾದ್ರೆ ಸ್ಟೇಜ್ ಮ್ಯಾಗ ಕರೆದು ನನ್ನಂತ ಒಬ್ಬ ಹೆಣ್ಮಗಳು ಏನು ಮುದುಕಿ ಏನು ಮಾಡಿದ್ಲು, ನನ್ನಂತಾಗ ಅವ್ರ ಗಂಡ ಸತ್ತು 3 ತಿಂಗಳಾಗಿತ್ತಂತ.
ಹ್ಞೂ
ಹಾಗೆ ನನಗೆ 2 ಮಕ್ಕಳು ಸಣ್ಣವಿದ್ವು ಸರ್. ಅವಳಿಗೆ ಸಣ್ಣಿದ್ರೆ ನನ್ನ ಗಂಡ ಸತ್ತೋದ, ನನ್ನ ತವ್ರ ಮನೆಯವ್ರು ಸೇರುದಿಲ್ಲ, ನನ್ನ ತಮ್ಮರು ಸೇರುದಿಲ್ಲ ಅಂತ 2 ಮಕ್ಕಳು ಬಿಟ್ಟು ನೇಣು ಹಾಕೊಂಡ್ಲಂತ ಸರ್ ಆಕಿ. ಆಕಿ ಮುದುಕಿ ಬಂದು ನಿನ್ನಂತ ಧೈರ್ಯ ಮಾಡಿದ್ರೆ ನನ್ನ ಮಗಳು ನಿನ್ನದ ಭಾಷಣ ಕೇಳಿ ನನ್ನ ಮಗಳು ಬದುಕ್ತಿದ್ಲ ಏನೋ, ನಾ ಕರ್ಕೊಂಬರ್ಲಿಲ್ಲ ಇಲ್ಲಿಗೆ ಅಂತಂದು ನನ್ನ ನೋಡಿ ಹತ್ಲು ಸರ್ ಒಂದು ಮುದುಕಿ.
ಅದಕ್ಕೆ ಆ ಥರ ಆಗಬಾರ್ದು ಸಮಾಜದೊಳಗಂತ ನನ್ನ ಕಳಕಳಿ ಸರ್. ಈ ಪ್ರಶಸ್ತಿ ತಗೋಬೇಕಾದ್ರೆ ಆ ಮುದುಕಿ ನನಗೆ ಕಣ್ಣೀರು ಹಾಕಿತ್ತು ಸರ್. ಇಲ್ಲ ನಿನ್ನಂಥ ಧೈರ್ಯ ಮಾಡಲಿಲ್ಲ ಹೆಣ್ಮಗಳು, 2 ಮಕ್ಕಳು ಕಟ್ಕೊಂಡು ಇಲ್ಲಿ ಮಠ ಬಂದೀಯ ನೀನು, ನನ್ನ ಮಗಳನ್ನು ಈ ಥರ ಕೆಲಸ ಮಾಡ್ಬೋದಾಗಿತ್ತು, 2 ಎಕರೆ ಹೊಲ ಹಚ್ತಿದ್ದಕ್ಕೆ ನಾನು ರೈತಕಿ ಮಾಡಿ ಜೀವನ ಮಾಡ್ಬೋದಾಗಿತ್ತಲ್ಲ ಅಂತ ತುಂಬ ಹತ್ಲು ಸರ್ ಆಕಿ.
ಸೊ ಎರಡು ಮಕ್ಕಳು ಗಂಡ ತೀರ್ಕೊಂಡು ತಂದು ಹೋಗ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ.
ಹೋಗ್ಬಿಟ್ಲು ಸರ್ ಆಕಿ. ತಾಯಿ ಕೈಯಾಗ ಮಕ್ಕಳು ಕೊಟ್ಟು ನೇಣಕೊಂಡ್ಬಿಟ್ಲಂತ ಸರ್ ಅವು. ಅದಕ್ಕೆ ಅಲ್ಲಿದ್ದ ಪ್ರೇರಣೆ ಆಯ್ತು ಸರ್ ನನಗೆ. ನಾನು ಸಾವಿಗೆ ಶರಣ ಆಗಿದ್ರೆ ನನ್ನ ಮಕ್ಕಳು ಅನಾಥ ಆಗ್ತಾರೆ, ನಾನು ಯಾವ ಸಮಾಜಕ್ಕೂ ಒಂದು ಸಂದೇಶ ಕಳಿಸ್ಬೇಕು, ನಾನು ಹುಟ್ಟಿದಕ್ಕೂ ಸ್ವಾರ್ಥಕ ಆಗಿರ್ಬೇಕು ಸರ್, ನನ್ನ ತಂದೆ ತಾಯಿ ನನ್ನ ನಡೆದಿದ್ದಕ್ಕೂ ಸ್ವಾರ್ಥಕ ಆಗಿರ್ಬೇಕು. ನನ್ನಂತ ನೋಡಿ 10 ಜನ ಒಳ್ಳೆಯವ್ರಾಗೋದು ಬೇಡ, ನನ್ನಂತ ಒಬ್ಬ ಜನ ಹೆಣ್ಮಗಳು ಸಾವಿಗೆ ಶರಣ ಆದ್ರ ತನ್ನ ಜೀವನ ತಾನು ಕಟ್ಕೊಂಡ್ಲಂದ್ರೆ ಗಂಡ ಸಮಾಜದೊಳಗೆ ನಾನು ಬದುಕಬಲ್ಲೆ ಅನ್ನೋ ತೋರಿಸಿದ್ರೆ ಸಾಕು ಸರ್. ನನ್ನ ಸಂದೇಶ ಕೇಳಿ ಅಷ್ಟೇ ನಾನು ಸಮಾಜಕ್ಕೆ ಕೇಳ್ಕೊಳ್ಳೋದು ಸರ್ ನಾನು.
ಸಿರ್ಸಂಗಿಲ್ ನಡೆದ ಘಟನೆ,
ಹಾಂ ಸರ್. ಆ ಮುದುಕಿ ತುಂಬ ನೊಂದ್ಕೊಂಡ್ಲು ಸರ್. ಮುಂದೆ ಹೋಗಿ ಎರಡೇ ದಿನಕ್ಕನ ಅವ್ನು 2 ದಿನ ಸತ್ ಮೇಲೆ ನನ್ನಂತಲೇ ಬಂದಿಲ್ಲ ಸರ್ ಆ ಮುದುಕಿ. ಇಲ್ಲ ನಿನ್ನಂತ ಧೈರ್ಯ ಮಾಡಲಿಲ್ಲಮ್ಮ, ಆ ದಿನ ನಾನು ನಿನ್ನ ಅಲ್ಲಿ ಕರ್ಕೊಂಡು ಬರಲಿಲ್ಲ, ನನ್ನ ಮಗಳ ಪ್ರೇರಣೆ ಆಗ್ತಿತ್ತೇನೋ, ಮನಸ್ಸು ಚೇಂಜ್ ಆಗ್ತಿತ್ತೇನೋ ಅವಳಿಗೆ ಸಹ ಬದುಕಿದವಳು.
ಸಾಯೋ ಹೆಣ್ಮಕ್ಳು ಬದುಕಿರೋರು.
ಅದು ತುಂಬ ನೊಂದ್ಕೊಂಡ್ಲು ಸರ್ ಒಂದು ಮುದುಕಿ. ಅಲ್ಲೇ ಮಕ್ಕಳು ಹಳ್ಳಿಯವ್ರು ಅಂತ ಅವ್ರು ಕಾರ್ಯಕ್ರಮಕ್ಕೆ ಬಂದಿದ್ರು ಸರ್ ನನಗೆ.
ಓಕೆ,
ಹ್ಞೂ ಸರ್. ಆಮೇಲೆ ಸಿನ್ನೂರಲ್ಲಿ ಈ ಪ್ರಶಸ್ತಿ ತರಬೇಕಾದ್ರೆ ಕಾಯಕ ಜೀವಿ ಪ್ರಶಸ್ತಿ ತರ್ಬೇಕಾದ್ರೆ ಸಿನ್ನೂರವ್ರು ಬಂದಿದ್ರು ಸರ್.
ಯಾವುದು ಕಾಯಕ? ಹಾಂ,
ಟ್ರಸ್ಟ್ ಕಮಿಟಿ ಕಾಯಕ ಜೀವಿ ಬಸವಣ್ಣನ ತತ್ವದವ್ರು.
ಓ,
ಅವ್ರು PSI ತಾಯಿ ಕೇಳಿಲ್ಲ, ತಾಯಿ ಅವ್ರ ತಾಯಿ ಮುಸುರಿ ತಿಕ್ಕಿ ಓದಿಸಿದ್ಲಂತ. ಅವ್ರ ಮುಂದೆ ಅವ್ರ ಸಾಧನೆ ಮುಂದೆ ನಂದು ಸಾಧನೆ ಏನಲ್ಲ. ಆದ್ರೆ ಒಂದು ಚಿಕ್ಕ ಘಟನೆ ಹೇಳ್ತೀನಿ ಸರ್ ನಾನು. ಅವ್ರು PSI ಹೇಳಿಲ್ಲಂತ, ನನ್ನ ತಾಯಿ ಮುಸುರಿ ತಿಕ್ಕಿ ನನ್ನ ಇಲ್ಲಿ ಮಟ್ಟಕ್ಕೆ ತಂದಾಳಂದ್ರ ನಿನ್ನ ಹಡದವ್ರು ನೀನು ಎಷ್ಟು ಶ್ರಮ ಪಟ್ಟಿದ್ದೀ ಅಂದ್ರೆ ನಿನ್ನ ಹಡದವ್ರಿಗೆ ನಿನ್ನ ಆಶೀರ್ವಾದ ಇರ್ತೈತೆ, ನಿನ್ನ ಅವ್ರ ಆಶೀರ್ವಾದ ನಿನಗೈತಮ್ಮ ಅಂದ್ರೆ. ಅವಾಗ ನಾನು ಹುಟ್ಬೇಕಾರ ಹೆಣ್ಮಗಳು ಹುಟ್ಲಿಲ್ಲ, ಹೆಣ್ಮಗಳು ಹುಟ್ಟಿದ್ರೆ ಹೆಣ್ಮಕ್ಳ ನಮ್ಮ ಅಮ್ಮಗ ನಿಂದನೆ ಮಾಡಿದ್ರಂತ, ಅವ್ರು PSI ತಾಯಿಗೆ ನಿಂದನೆ ಮಾಡಿದ್ರಂತ. ಹಂಗೆ ಹಾಂ ಎತ್ತಿ ಅವ್ರ ತಾಯಿ ರೀ.
ಹೆಣ್ಮಗು ಹೆತ್ತಿದ್ಯಾ ಅಂತ ಅವ್ರ ತಾಯಿಗೆ
ಅವ್ರು ಏನಂದ್ರಂತ ಅವಾಗ, ಅಮ್ಮ ನೀ ಹೆಣ್ಮಗಳು ಅಂತ ನೀನೊಂದು ಸಾಧನೆ ಮಾಡಮ್ಮ ನೀನಂತ ಯಾರೋ ಒಂದು ಪ್ರೇರಣೆ ಮಾಡಿದ್ರಂತ ಆ ತಾಯಿಗೆ, PSI ತಾಯಿಗೆ. ಅವಾಗ ಒಂದು ಗಂಡು ಮಗು ನಡೆದು ಮುಸುರಿ ನಿಮ್ಮಂತರ ಮುಸುರಿ ಮನೆ ಮುಸುರಿ ತಿಕ್ಕಿ PSI ಮಾಡಿಲ್ಲಂತ್ರಿ ಸರ್. ಇನ್ನೂ ಆದ್ರೆ ಅವ್ರ ಅಜ್ಜ ಅಮ್ಮ ಅದಾರ, ಅವ್ರ ತಾಯಿ ತೀರ್ಕೊಂಡ್ಲಂತ ಸರ್. ಆಕಿ PSI ತಾಯಿ ತೀರ್ಕೊಂಡ್ಲಂತ, ಅವ್ರ ಅಜ್ಜ ಅಮ್ಮ ಅದಾರಂತ. ನಮ್ಮ ತಾಯಿ ಸಾಧನೆ ಮಾಡಿದ್ದು ನಾನು ಎಲ್ಲಿ ಇಟ್ಟಿನಂತ ಅಜ್ಜ ಅಮ್ಮನ ಕೈಲಿ ಪ್ರಶಸ್ತಿ ತಗೊಂಡಂತ ಸರ್ ಆತ. ಆಗ ನಾನು ಹೆಣ್ಮಗಳಂತ ಹಡದ್ರು ನಮ್ಮಪ್ಪ ನಮ್ಮವ್ರು ಸರ್. ಅವಾಗ ಈಗ ಹಿಂದಿನ ಕಾಲದಲ್ಲಿ ಗಡ್ಡ ಬಿಡ್ತಿದ್ರು ಸರ್, ಹೆಣ್ಮಕ್ ತಂತ ಹೆಂಡ್ರು ಪ್ರೆಗ್ನೆಂಟ್ ಆದ್ರೆ ಗಡ್ಡ ಬಿಡುತ್ತಿದ್ರು, ಡಿಲಿವರಿ ಆಗೋ ಮಟ್ಟ ಬಿಡಬಾರ್ದು ತೆಗಿಬಾರ್ದು ಅಂತಂದು.
ಗಡ್ಡ ಬಿಡೋರು, ತೆಗಿಬಾರ್ದು.
ಅವಾಗ ನಮ್ಮ ಅಪ್ಪವ್ರಿಗೆ ಒಂದು ಮುದುಕಿ ಆಸೆ ಆಡ್ತಾನೆ ಸರ್ ಅದು, ಇಲ್ಲ ಈಶಪ್ಪ ನೀನು ಹೆಣ್ಮಗು ನಡಿತೀಯ, ಇಲ್ಲಿ ಬೇ ನಾ ಗಂಡ ನಡಿತೀನಿ ಅಂತ ನಮ್ಮ ಅಪ್ಪರು ಚಾಲೆಂಜ್ ಮಾಡಿದ್ರಂತ ಸರ್. ಇಲ್ಲ ನೀ ಹೆಣ್ಣು ನಡಿತಿ ಅಂತ ನಮ್ಮ ಮುದುಕ್ ಆ ಮುದುಕ್ ಚಾಲೆಂಜ್ ಮಾಡ್ತೇನೆ ಅಂತ. ಡಿಲಿವರಿ ಆಯ್ತಂತ ಸರ್, ನಂದು ಡಿಲಿವರಿ ಆಯ್ತಂತ್ರ. ಅವಾಗ ಹೆಣ್ಮಗು ಆತಲ್ಲ ಈಶಪ್ಪ, ನಾನು ಹೇಳ್ದಂಗೆ ಈಶಪ್ಪ ನಿನ್ಗೆ ಹೆಣ್ಮಗು ಆತ್ ನೋಡ್ಲೆ ಈಶಪ್ಪ ಅನ್ಲಂತ್ರಿ ಆ ಮುದುಕಿ. ಹೆಣ್ಮಗು ಆದ್ರೆ ಏನಾತ್ವೆ, ನನಗೆ ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿಲ್ಲ ಅಂತ ಹೇಳಿದ್ನಂತ ಸರ್. ಆ ಪ್ರಶಸ್ತಿ ನಾನು ಅಲ್ಲಿ ಬೆಂಗಳೂರಲ್ಲಿ ತೊಗೊಂಬಂದಿದ್ದೀನಿ ಸರ್ ನಾನು.
ವಾವ್,
ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಮ್ಮಪ್ಪ ಅಂದಿದ್ದ ಹಾರೈಸಿ ನನಗೆ ಜೀವನದಲ್ಲಿ ಅಳಪಡಿಸಿತ್ತು ಸರ್ ನನಗದು.
ಹಾಂ ಹಾಂ, ಅಂದರೆ ನಿಮ್ಮ ತಂದೆ ನಿಮ್ಮ ಹೆಣ್ಮಗಳು ಅಂತ ಇದು ಮಾಡಿಲ್ಲ, ಕೆಟ್ಟದಾಗಿ ಇದು ಮಾಡಿಲ್ಲ.
ಮಾಡಲಿಲ್ಲ ಸರ್. ಅವಾಗ ಆ ಮುದುಕಿ ನಿನಗೆ ನೋಡಿ ನಾ ಹೇಳ್ದಂಗೆ ನಿನಗೆ ಹೆಣ್ಮಗು ಆಯ್ತು ಈಶಪ್ಪ ಅಂತ ಅಂದ್ಲಂತ.
ಹ್ಞೂ ಹ್ಞೂ
ಹೆಣ್ಮಗು ಆದ್ರೆ ಏನಾಯ್ತು ಬಿಡ ಅಜ್ಜಿ, ನನಗೆ ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿಲ್ಲ ಅಂದ್ಲಂತ. ಆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ನನಗೆ ನಮ್ಮ ತಂದೆಯವ್ರ ಕೈಲಿ ಇಸ್ಕೊಂಡಿ ಸರ್ ನಾನು ಅದನ್ನು ಬೆಂಗಳೂರಲ್ಲಿ.
ಈಶಪ್ಪನವ್ರು. ಹಾಂ, ಈಗ ಇದಾರೆ ನಿಮ್ಮ ತಂದೆ?
ಹ್ಞೂ ಸರ್, ಇದ್ದಾರೆ ಸರ್, ಗದಗಲ್ಲಿದ್ದಾರೆ. ತಂದೆ ತಾಯಿ ಕೂಡ ಇಬ್ಬರು ಅದಾರೆ ಸರ್.
ಗದಗಲ್ಲಿ. ನಿಮ್ಮ ಮೂಲ ಗದಗ?
ಹೌದು ಸರ್. ನಮ್ಮದು ಗದಗ ಸರ್, ನಮ್ದು ತಾಯಿ ಊರು ನಮ್ಮದು ಗದಗ. ತಾಯಿ ತಂದೆ ಮನೆಯಲ್ಲಿದ್ದಾರೆ ಗದಗಲ್ಲಿ.
ಎಲ್ಲಿ ಗದಗಲ್ಲಿ?
ಜರ್ಮನ್ ದವಾಖಾನೆ ಇದೆಯಲ್ಲ ಸರ್, ಅಲ್ಲಿದ್ದ ಮುಂದೆ ಹೋಗ್ಬೇಕು ಬಣ್ಣದ ನಗರ ಅಂತೇಳಿ ಅಂದು.
ಹ್ಞೂ
ತಾಯಿ ತಂದೆ ಇಬ್ಬರು ತಮ್ಮದೇರು, ಒಬ್ಬ ತಂಗಿ, 4 ಜನ ಹೆಣ್ಮಕ್ಳು, 4 ಜನ ಮಕ್ಕಳು ಸರ್ ನಾವು. ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು ಸರ್. ನಾನೇ ದೊಡ್ಡವಳು, ನನ್ನ ಇಲ್ಲಿಗೆ ಕೊಟ್ಟಿದ್ದರು ಸರ್. ನಮ್ಮ ತಂಗಿನ ಹುಬ್ಳಿ ತಾಲೂಕ್ನ್ಯಾಗ ಕುರಿನಕೊಪ್ಪ ಅಂತ ಇದೆ ಸರ್, ನಮ್ಮ ತಂದೆಯವರು ಅಲ್ಲಿ ಕೊಟ್ಟರು. ಇಬ್ರು ಗಂಡು ಮಕ್ಕಳು ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ ಸರ್ ಊರಲ್ಲಿ. ನಮ್ಮ ತಂದೆಯವರು ಅದನ್ನೇ ಮಾಡ್ತಾರೆ, ಸುಳುವಿನ ಕೆಲಸ ಮಾಡ್ತಾರೆ ಸರ್.
ಸುಳುವು ಅಂದರೆ?
ಡಿಸೈನ್ಯಾಗ ಡೋರಲ್ಲಿ ಡಿಸೈನ್ ಹಾಕ್ತಾರೆ ಸರ್, ಡೋರಲ್ಲಿ ಡಿಸೈನ್ ಹಾಕ್ತಾರೆ ಸರ್, ಆ ಥರ ಕೆಲಸ ಮಾಡ್ತಾರೆ.
ಓಹೋ, ಓಕೆ, ಇದರೆಲ್ಲ ಇರ್ತಾವಲ್ಲ. ಹ್ಞೂ
ಮನ್ಯಾಗ ತಂದೆ ತಾಯಿ ಅಷ್ಟೇ ಅವರಲ್ಲಿ ಅದಾರೆ.
ಹ್ಞೂ
ನನಗೆ ಇಲ್ಲಿ ಕೊಟ್ಟರು. ನಾನು ಸುಮಾರು 2093, 1993ರಾಗ ನನ್ನ ಮದುವೆ ಆಯ್ತು ಸರ್. ನಾನು ಹುಟ್ಟಿದ್ದು 2079ನೇ ಇಸ್ವಿ ಸರ್ ನಾನು ಹುಟ್ಟಿದ್ದು, 79 ಸರ್ ನಂದು.
ಅಲ್ಲ, ಹುಟ್ಟಿದ ಯಾವ ವರ್ಷ? 79. ಹಾಂ,
ಈಗ 46 ಸರ್ ನಂದೀಗ. ಅಲ್ಲಿ ನಾನು 7ನೇ ಕ್ಲಾಸ್ ಮಟ್ಟ ಓದಿಸಿದೆ ನಾನು. ವರ ಚೆನ್ನಾಗಿ ಬಂತಂದು ಮದುವೆ ಮಾಡಿಕೊಟ್ರು ತಂದೆಯವರು.
ಎಷ್ಟನೇ ವಯಸ್ಸಿಗೆ?
ಸುಮಾರು 13-14 ವರ್ಷಕ್ಕೆ ಮದುವೆ ಮಾಡಿಬಿಟ್ರು ಸರ್. ಅವಾಗಲೆಲ್ಲ ತುಂಬ ಬೇಗ ಮದುವೆ ಮಾಡಿದರು ತಂದೆಯವರು. ಬಡತನ ಪರಿಸ್ಥಿತಿ, 4 ಜನ ಹೆಣ್ಣು ಮಕ್ಕಳು, ಒಬ್ಬರೇ ದುಡಿಯೋರು, ಚಿಕ್ಕ ಸಂಸಾರ ಎಲ್ಲ ಬಡತನ ಭಾಳ ಇತ್ತು ಸರ್ ಅವಾಗ. ಹಾಗಾಗಿ ವರ ಚೆನ್ನಾಗಿದೆ ಅಂತೇಳಿ ಅಂದು ಮದುವೆ ಮಾಡಿಕೊಟ್ರು ತಂದೆಯವರು. 7ನೇ ಕ್ಲಾಸ್ ಮುಗಿದ ತಕ್ಷಣ 13ನೇ ವಯಸ್ಸಿಗೆ ಮದುವೆ ಆಗ್ಬಿಡ್ತು ಸರ್ ನಮ್ದು. ಅವಾಗ ಮದುವೆ ಆಯಿತು.
ಹ್ಞೂ
ಮುಂದೆ 3 ವರ್ಷ ಅಥವಾ 3ನೇ ವರ್ಷಕ್ಕೆ ಮಗು ಆಯಿತು, ಹೆಣ್ಣು ಮಗು ಆಯ್ತು ನಮಗೆ.
ಹ್ಞೂ
ಅವಾಗೆಲ್ಲ ಚೆನ್ನಾಗಿತ್ತು ಸರ್ ಜೀವನ ನಮ್ಮದು.
ಹ್ಞೂ
ನಮ್ಮ ಯಜಮಾನ್ರಿಗೆ ಒಳ್ಳೆ ಕೆಲಸ ಅಲ್ಲ, ಇದು ಲಾರಿ ಬಾಡಿ ಕೆಲಸ ಮಾಡ್ತಾಯಿದ್ರು. ಚೆನ್ನಾಗಿ ನಡೀತು ಸರ್. 20 ವರ್ಷ ಜೀವನ ಏನು ಆ ಕಾಳಿಕಾದೇವಿ ಆಶೀರ್ವಾದಲಿದ್ದ ನಮಗೇನು ಕುಂದು ಕೊರತೆ ಇಲ್ಲ ಅಂತ ನಮ್ಮ ಜೀವನ ಮಾಡಿದೀವಿ ಸರ್.
ಅಂದರೆ ನಿಮ್ಮ ಯಜಮಾನ್ರು ಮದುವೆ ಆದಾಗ್ಲಿಂದಲೂ ಅದೇ ಮಾಡ್ತಿದ್ರು, ಲಾರಿ ಬಾಡಿ ಕಟ್ಟೋದು?
ಅದೇ ಮಾಡ್ತಿದ್ರು ಸರ್. ಅವ್ರು ಹುಟ್ಟತ ಅದೇ ಕೆಲಸ ಸರ್ ಅವ್ರದ್ದು.
ಹ್ಞೂ ಹ್ಞೂ
ಇಡೀ ಕೊಪ್ಪಳ ಜಿಲ್ಲೆದಾಗ ಲಾರಿ ಬಾಡಿ ಬೀಡ್ ಮಾಡೋದಂದ್ರೆ ನಮ್ದೊಂದೇ ವರ್ಕ್ಶಾಪ್ ಸರ್. ಇಡೀ ಕೊಪ್ಪಳ ಜಿಲ್ಲೆದೊಳಗನ ಯಾವುದು ವರ್ಕ್ಶಾಪನೇ ಇಲ್ಲ ಸರ್ ಲಾರಿ ಬಾಡಿ ಬೀಡ್.
ಹಾಂ ಹಾಂ
ಅವಾಗ ಮೈನಿಂಗ್ ಚಾಲೂ ಇತ್ತಲ್ಲ ಸರ್, ತುಂಬ ಚೆನ್ನಾಗಿತ್ತು ಸರ್ ನಮ್ಮ ಯಜಮಾನ್ರ ಕೆಲಸ.
ಹಾಂ, ಹೊಸಪೇಟೆ ಮನೆಗೆ. ಹ್ಞೂ
ಹಾಗಾಗಿ ಈ ಸೈಟ್ ತೊಗೊಂಡ್ವಿ ಸರ್. ಆ ಸೈಟ್ ತೊಗೊಂಡು ಮನೆ ಹಾಕಿಸ್ವಿ, ಮತ್ತು ಅಲ್ಲಿ 2 ಮಿಷನ್ ತೊಗೊಂಡ್ರು, ಶೆಡ್ ಹಾಕ್ಸಿದ್ವಿ. ಜೀವನ ಚೆನ್ನಾಗಿತ್ತು ಸರ್ ಆವಾಗಲಿದ್ದ.
ಹ್ಞೂ ಹ್ಞೂ
ಅವರು ಇತ್ತೀಚೆಗೆ 2093, 2005-6ರಾಗ ಸ್ವಲ್ಪ ಅನಾರೋಗ್ಯ ಕಾಣಿಸ್ಕೊಂಡ್ ಸರ್ ಅವ್ರಿಗೆ.
ಹ್ಞೂ ಏನು ಕಾಯಿಲೆ?
ನರದೋಷ ಸ್ವಲ್ಪ ಡ್ರಿಂಕ್ಸ್ನು ಮಾಡ್ತಿದ್ರು ಸರ್ ಅವರು.
ಹ್ಞೂ
ಆದ್ರೆ ಲಿಮಿಟ್ ಇತ್ತು ಸರ್. ಆದ್ರೆ ಅವ್ರ ಪ್ರಕೃತಿ ಸ್ವಲ್ಪ ಸೂಕ್ಷ್ಮ ಇದ್ದಿದ್ದಕ್ಕೆ 2009ರಲ್ಲಿ ಸುಮಾರು ಒಂದು 6-7 ತಿಂಗಳ ನಾನು ಜರ್ಮನ್ದಕ್ಕನೆ ತೋರ್ಸಿನಿ ಸರ್ ನಾನು.
ಹ್ಞೂ
ಈ ಸುರೇಶ್ ದುಗ್ಗಣಿ ಕಡೆ, ಹುಬ್ಳಿ ಕಡೆ ತೋರಿಸಿದೆ, ಆರಾಮಾಗಲಿಲ್ಲ. ತಮ್ಮದವ್ರೊಬ್ಬರು ನೌಕರಿ ಮಾಡ್ತಾರೆ, ಇವರು ಒಡ ಹುಟ್ಟಿದವ್ರು 3 ಮಂದಿ ಸರ. ನಾನೇ ದೊಡ್ಡವ್ರು, ನಮ್ಮ ಯಜಮಾನ್ರ ದೊಡ್ಡವರು. ನಮ್ಮ ಹಿಂದ್ಲವ್ರೊಬ್ಬರು ಟೀಚರ್ ನೌಕರಿ ಮಾಡ್ತಾರೆ. ಅವ್ರು ಸುಮಾರು ತೋರಿಸಿದ್ರು ನಮ್ಮ ಯಜಮಾನ್ರನ್ನ, ಆದ್ರೆ ಅನಾರೋಗ್ಯ ಆರಾಮಾಗಲೇ ಇಲ್ಲ ಸರ.
ಹ್ಞೂ ಹ್ಞೂ
ಕಡೆಗೆ ತೀರ್ಕೊಂಡ್ರು ಸರ್ ಅವರು. ಅವ್ರು ತೀರ್ಕೊಂಡ್ಮ್ಯಾಗ 2009ರಲ್ಲಿ ತೀರ್ಕೊಂಡ್ರು ಸರ್.
ಯಾವ ವರ್ಷ?
5ನೇ ತಿಂಗಳು 9ರಲ್ಲಿ ತೀರ್ಕೊಂಡ್ರು ಸರ್ ಅವರು.
ಸೊ ನಿಮ್ಮ ಯಜಮಾನರು ತೀರ್ಕೊಂಡೆ ಈಗ 16 ವರ್ಷ ಆಯಿತು.
16 ವರ್ಷ ಆಯ್ತು ಸರ್. ಅಲ್ಲಿದ್ದ ಜರ್ನಿ ಹೀಗೆ ಇದೆ ಸರ್ ನಮ್ಮದು.
ಸೊ ನಿಮ್ಮ ಯಜಮಾನರು ತೀರ್ಕೊಂಡಾಗ ಎಷ್ಟು ವಯಸ್ಸು ನಿಮಗೆ?
ನಮ್ದು ಅವಾಗ 32, 36, 30 ವರ್ಷ ಆಯ್ತು ಸರ್ ನನಗೆ.
30 ವರ್ಷ.
ಯಜಮಾನ್ ತೀರ್ಕೊಂಡು 3 ತಿಂಗಳು ಮನೆಗೆ ಉಳಿದೀನಿ ಸರ್ ನಾನು.
ಹ್ಞೂ.
ಮನೆಗೆ ಉಳಿದ ಮೇಲೆ ಮುಂದೆ ಜೀವನ, ಅಣ್ಣ ತಮ್ಮಗಳೆಲ್ಲ ಮನೆಯಲ್ಲಿ ಕುಂತರು, ಮುಂದೆ ಮುಂದೆ ಹೆಂಗೆ ಜೀವನ ಅಂತ ಡಿಸ್ಕಸ್ ಮಾಡಿದ್ರು ಸರ್. ಯಾಕಂದ್ರೆ ನಮ್ಮ ಗಂಡನ ಒಡ ಹುಟ್ಟಿದವರು ಅಷ್ಟು ಸ್ಥಿತಿವಂತರಲ್ಲ ಸರ್. ಅವರು ಜೀವನ ರೊಟ್ಟಿ ಮ್ಯಾಗ ಜೀವನ ಮಾಡಿ ಹಿರಿಯವ್ರ ಆಸ್ತಿ ಏನಿಲ್ಲ ಸರ್ ನಮಗೆ. ನಾವಿಲ್ಲಿ ಮನೆ ತೊಗೊಂಡಿವಿ, ಇದು ನಮಗೆ ಒಂದು ಮನೆ ಊರಲ್ಲಿ ಹಳ್ಳಿಯಲ್ಲಿ ಒಂದು ಮನೆ ಇದೆ ಸರ್. ನಮ್ಮ ಅತ್ತೆಯವರು ಅಷ್ಟೇ ಇರ್ತಾರೆ ಅಲ್ಲಿ, ನಾವು ಹೋಗಿರ್ಲಿಕ್ಕೆ ಆಗೋದಿಲ್ಲ ಅಲ್ಲಿ. ಮಕ್ಕಳು ಸಣ್ಣವರು, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ನಾವಿಲ್ಲಿ ಮನೆ ತೊಗೊಂಡ್ವಿ. ಇಲ್ಲಿ ಯಾಕೆ ನಮ್ಮ ಯಜಮಾನ್ರು ಸತ್ತ ಮೇಲೆ ಅವರೆಲ್ಲ ಡಿಸ್ಕಸ್ ಮಾಡಿದ್ರು, ಹೇಗೆ ಮುಂದೆ ಜೀವನ ಹೇಗೆ ಅಂತ ವಿಚಾರ ಮಾಡಿದ್ರು ಸರ್ ಅವರು. ಹೇಗಂದ್ರೆ ನಾನು ಧೈರ್ಯ ಮಾಡಿದ್ದೀನಿ ಸರ್. ಇಲ್ಲ, ನಿಮ್ಮ ನಿಮ್ಮ ಜೀವನನೇ ನಿಮಗೆ ಹೊರೆ, ನನ್ನ ಜೀವನ ತೊಗೊಂಡೋಗಿ ನಿಮ್ಮ ಹೆಗಲ ಮ್ಯಾಗ ಇಟ್ಟರೆ ನಂದು ಹೊರೆ ಆಗುತ್ತೆ ನಿಮಗೆ, ಬೇಡ, ನಿಮ್ಮ ಜೀವನ ನೀವು ಮಾಡ್ಕೊಳ್ಳಿ, ನಾನು ಹೇಗೋ ಜೀವನ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್. ಹೇಗೆ ಮಾಡ್ತೀಯಾ ಹೇಗೆ ಮಾಡ್ತೀಯಾ ಅಂತ ವಿಚಾರ ಮಾಡಿದ್ರು. ಇಲ್ಲ, ನಾನು ವರ್ಕ್ಶಾಪ್ನಲ್ಲೇ ಮುಂದುವರಿತೀನಿ, ನನಗೆ ಸ್ವಲ್ಪ ಮಾಹಿತಿ ಇದೆ, ನಿಮ್ಮ ಅಣ್ಣ ಕೊಟ್ಟ ತಿಳುವಳಿಕೆ ನನಗಿದೆ, ಅದು ನಾನು ಅದನ್ನ ಲೇಬರ್ ಕರ್ಕೊಂಡು ಅದನ್ನ ಮಾಡ್ತೀನಿ ಅಂದರು. ನೋಡಮ್ಮ, ತುಂಬ ಕಷ್ಟ ಆಗುತ್ತೆ, ಗಂಡ್ಮಕ್ಳು ಮಾಡೋ ಕೆಲಸ ಅದು, ನಿನಗೆ ಆಗ್ತಾ ಇಲ್ಲ, ಆಗೋದಿಲ್ಲ ಅಂದ್ರೆ ಅವರು. ಇಲ್ಲ, ನಾನು ಮಾಡ್ತೇನೆ ಅಂತ ಅವ್ರಿಗೆ ಹೇಳಿದ್ನಿ ಸರ್. ಅವರು ತಮ್ಮ ತಮ್ಮ ಮನೆಗೆ ಹೋದರು. ಮತ್ತು ನನ್ನ ತಂದೆಯವರು ಬಂದರು ಸರ್ ಅವಾಗ. ಇಲ್ಲಮ್ಮ, ಮಕ್ಕಳು ಸಣ್ಣವ್ರು ಅದಾರೆ, ಹೋಗ್ಬಿಡ, ನಮ್ಮ ಮನೆ ಬಾಡಿಗೆ ಕೊಡೋಣ, ಇದನ್ನು ನಿನ್ನ ಸಾಮಾನೆಲ್ಲ ತೊಗೊಂಡು ನಾನು ಗದಗಿಗೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಮಕ್ಕಳು ನಿನಗೆ ನಂದು 2 ವಾರ ಆಗೋದಿಲ್ಲ, ನಾನು ಇರೋ ಮಟ್ಟ ಜೀವನ ಮಾಡಬಲ್ಲೆ, ಬಾ ನೀನು ಹೋಗೋಣ ಅಂದ್ರೆ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ನಿಂತ್ಕೊಂಡ್ರು ನಮ್ಮ ತಂದೆಯವರು. ನಾನಂದೆ, ತಂದೆ ತಾಯಿ ಇರೋ ಮಟ್ಟ ತವ್ರ ಮನೆ, ತಂದೆ ತಾಯಿ ತೀರೋದ್ಮೇಲೆ ನನಗೆ ಅಣ್ಣ ತಮ್ಮಗಳು ಯಾರು ಸರ್ ಅವರು? ನನ್ನ ನೋಡ್ಲಿಕ್ಕೆ ಆಗೋದಿಲ್ಲಪ್ಪ, ನೀನಿರೋ ಮಟ್ಟ ನನಗೆ ತವ್ರ ಮನೆ, ನೀನು ಬಿದ್ದು ಹೋದ್ಮೇಲೆ ನನಗೆ ತವ್ರ ಮನೆ ಅಲ್ಲ, ಬೇಡ, ನನಗೊಂದು ಮನೆ ಇದೆ, ನನ್ನ ಗಂಡ ಹೋಗಿ ಬಿಟ್ಟು ಹೋಗಿದ್ದೊಂದು ವರ್ಕ್ಶಾಪ್ ಇದೆ, ನೋಡೋಣ ಅದರಲ್ಲಿ ನಾ ಜೀವನ ಮಾಡ್ತೀನಿ, ನಾನು ಬಂದು ನಿನ್ನಲ್ಲಿ ಇರೋದಿಲ್ಲ ನಾನಂತ ನಮ್ಮ ತಂದೆಯವ್ರಿಗೆ ಹೇಳಿದೆ. ಹಂಗಾಗಿ ನಮ್ಮ ತಂದೆಯವ್ರು ಬಿಟ್ಟು ಹೋದ್ರು ಸರ್. ನಾನಿಲ್ಲಿ 2 ಸಣ್ಣ ಮಕ್ಕಳನ್ನ ನನ್ನ ಬಿಟ್ಟು ಹೋದ್ರು. ಅವಾಗ ನಾನು ಮುಂದೆ ಜೀವನ ಹೇಗೆ ಮಾಡ್ಬೇಕಂತ ನಾನು ಒಂದಿನ ವರ್ಕ್ಶಾಪಿಗೆ ಹೋದೆ. ನನ್ನೆಲ್ಲ ಅವರು ನನ್ನ ಸಂಗಡಿಗೆ ಅವ್ರನ್ನ ಕೇಳಿದೆ, ಕೆಲಸ ಮಾಡ್ತಾ ಇದ್ದವ್ರನ್ನ, ಹೇಗಪ್ಪ ಹೇಗೆ ಮಾಡ, ಇಲ್ಲ ಮೇಡಮ್ ನೀವು ಕೆಲಸ ಹಿಡೀರಿ, ಬನ್ನಿ ವರ್ಕ್ಶಾಪ್ನಲ್ಲಿ ನಿಂದಿರಿ ನೀವು, ನಾವು ನಿಮ್ಗೆ ಸಪೋರ್ಟಿಂಗ್ ಆಗಿರ್ತೀವಿ, ನೀವು ಕೆಲಸ ಹಿಡೀರಿ ಮೇಡಮ್, ಚೆನ್ನಾಗಿದೆ ಕೆಲಸ, ನಾವು ಮಾಡ್ತೀವಿ, ನಿಮಗೂ ಸಹ ಸ್ವಲ್ಪ ಮಾಹಿತಿ ಇದೆಯಲ್ಲ ಅಂದರು. ಆಯಿತು ಮಾಡೋಣ ಅಂತ ನಂದು ತುಂಬ ಕೆಲಸ ಇದ್ದು ಸರ್. ನಮ್ಮ ಯಜಮಾನ್ರು ಸತ್ಮ್ಯಾಗ ನಮ್ಮ ಮೈದ್ನಗಳು ಮಾಡ್ತಿದ್ರಲ್ಲ, ಹಂಗಾಗಿ ಅವ್ರು ಸ್ವಲ್ಪ ಓದಿಲ್ಲ ಸರ್, ಇವ್ರು ತಮ್ಮವರು ಓದಿಲ್ಲ, ಹಾಗಾಗಿ ಅವ್ರಿಗೆ ಲೆಕ್ಕಪತ್ರ ಸ್ವಲ್ಪ ಬರೋದಿಲ್ಲ.
ಯಾರು? ಓದಿಲ್ಲ. ಹಾಂ.
ಅದಕ್ಕೆ ನೀವು ಸ್ವಲ್ಪ ಹುಷಾರ, 7ನೇ ಕ್ಲಾಸ್ ಓದಿರಲ್ಲ, ಎಲ್ಲ ಲೆಕ್ಕಪತ್ರ ಮಾಡ್ತಿರ್ವೇನಿ ನೀವು ವರ್ಕ್ಶಾಪ್ನಲ್ಲಿ ನಿಂದಿರಿ, ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸರ್ ಅವರು.
ಸೊ ನಿಮ್ಮ ಯಜಮಾನರಿದ್ದಾಗಲೂ ನಿಮ್ಮ ಮೈದನರು ವರ್ಕ್ಶಾಪಲ್ಲಿದ್ರ?
ವರ್ಕ್ಶಾಪ್ನಲ್ಲಿ ಇದ್ರು ಸರ್ ಅವ್ರು ಅವಾಗ.
ಹಾಂ ಹಾಂ.
ಇದ್ರು, ಆದ್ರೆ ಸ್ವಲ್ಪ ಮಾಹಿತಿ ಇತ್ತು ಅವರಿಗೆ. ಆದ್ರೆ ಕೆಲಸ ಮಾಡ್ತಾರೆ ಸರ್, ಓದ್ಲಿಕ್ಕೆ ಬರ್ಲಿಕ್ಕೆ ಬರೋದಿಲ್ಲ ಸರ್ ಅವರಿಗೆ, ಬರೋದಿಲ್ಲ ಸರ್.
ಹ್ಞೂ ಹ್ಞೂ. ಲೆಕ್ಕಾಚಾರ ಬರಲ್ಲ. ಹ್ಞೂ.
ಹಾಗಾಗಿ ಅವ್ರೊಬ್ಬರೇ ಮಾಡಲಿಕ್ಕೆ ಹೆದರಿದ್ರು ಸರ್ ಅವ್ರು, ದೊಡ್ಡ ವ್ಯವಹಾರ ಆಗತ್ತೆ, ನನಗೆ ಬರೋದಿಲ್ಲ, ನೀನು ಬರ್ರಿ ವೈನಿ ಅಂತ ಅಂದು. ಹಾಗಾಗಿ ನಾವು ಹೋಗಿ ನಿಂತ್ಕೊಂಡೆ. ಸ್ವಲ್ಪ ಸ್ವಲ್ಪ ಅವರಿಗೆಲ್ಲ 2009ರಲ್ಲೇ ಹೋದ್ ಸರ್ ನಾನು.
ಯಾವ ವರ್ಷ ಹೋದ್ರಿ ಗ್ಯಾರೇಜ್? ಹ್ಞೂ
ಅದೇ ವರ್ಷ 3 ತಿಂಗಳ ಮನ್ಯಾಗ ಅದೀನಿ ಸರ್ ನಾನು.
ಹ್ಞೂ ಹ್ಞೂ
ನನ್ನ 3 ತಿಂಗಳು ಮನ್ಯಾಗಿದ್ರೆ ಮತ್ತು 3 ತಿಂಗಳು ನನ್ನ ಹೊಟ್ಟೆ ಜೀವನ ನಡಿಬೇಕಲ್ಲ ಸರ್.
ಹ್ಞೂ.
ನನ್ನ ಮಕ್ಕಳ ಜೀವನ, ನನ್ನ ಮಕ್ಕಳದ್ದು ಸ್ಕೂಲ್ ಫೀಸ್ ಕಟ್ಟಬೇಕಾಗಿತ್ತು, ನನ್ನ ಮನೆಯಲ್ಲಿ ರೇಷನ್ ನಡಿಬೇಕಾಗಿತ್ತಲ್ಲ ಸರ್. ನಾನು ಹಂಗಾಗಿ 3 ತಿಂಗಳಿಗೆ ಹೋದ್ ಸರ್ ನಾನು. 2 ತಿಂಗಳು ಮನೆಯಾಗಿದ್ದರು, ಒಂದು ನಮ್ಮ ಮೈದ್ನರೊಬ್ಬ 1 ತಿಂಗಳಿಗೆ ಅಷ್ಟು ರೇಷನ್ ಹಾಕಿ ಹೋದರು. ನೋಡೋಣ ಈ ತಿಂಗಳು ಮುಗಿಯೋ ಮಟ್ಟ ಅಂದ್ರೆ ನಾನು ಏನಾರು ಒಂದು ಕೆಲಸ ಹುಡುಕೋಬೇಕಂತ ನಾನು ವರ್ಕ್ಶಾಪಿಗೆ ಹೋಗಿ ನಿಂತ್ಕೊಂಡೆ. ಅವ್ರು ಹೇಳಿದ್ರು, ಇಲ್ಲ ಕೆಲಸ ಮುಗಿಸ್ಕೊ ಅಮ್ಮ ನೀನು, ಒಂದು ಲಾರ್ಯಾಗ ಲಾಭ ಆದಿತ್ತು, ಒಂದು ಲಾರ್ಯಾಗ ನಷ್ಟ ಆದಿತ್ತು, ಲುಕ್ಷಣ ಆದಿತ್ತು, ಕವರಿಂಗ್ ಆಗುತ್ತೆ ಅದು, ನೀವು ಮಾಡಿ ಮೇಡಮ್ ಅಂತಂದು ಹೇಳಿದ್ರು ಸರ್ ಅವ್ರು ನನ್ನ ಜೊತೆ ಕೆಲಸ ಮಾಡೋರು. ಹಂಗಾಗಿ ನಾನು ನಿಂತ್ಕೊಂಡೆ ಸರ್.
ಸೊ ಪ್ರಾರಂಭದ ದಿನಗಳು ಹೇಗಿತ್ತು ನೀವು ಗ್ಯಾರೇಜ್ ಕಾಲಿಟ್ಟಾಗ?
ಹೊಟ್ಟೆ ತುಂಬ ಕಷ್ಟ ಐತೆ ಸರ್. ಗಂಡ್ಮಕ್ಳೆಲ್ಲ ಒಂದು ಥರ ನೋಡುವವರು, ಚಲೋ ಇದ್ದವರು ಇಲ್ಲ ಬಂದಾಳ ಏನೋ ಕಷ್ಟ ಇದೆ ಆಕಿ ಮಾಡಬಳ್ಳ ಅಂತ ತಿಳ್ಕೊಂಡವ್ರು ಭಾಳ ಕಡಿಮೆ ಸರ್, ವಿರಳ.
ಹ್ಞೂ
ಏ ಏನೋ ಬಿಡು ಬಂದಾಳ, ಏನೋ ಬಿಡು ಆ ಹೆಣ್ಮಳ ಒಂಥರ ಹೆಣ್ಮಕ್ಳು ಆ ಥರ ನೋಡೋದಿಲ್ಲಲ್ಲ ಸರ್ ಯಾರು.
ಹ್ಞೂ
ಆ ಥರ ಭಾಳ ತುಂಬ ಹಿಂಸೆ ಅನಿಸ್ತಾರೆ ಅವಾಗ ನನಗೆ. ಆದ್ರೆ ನಾನು ಮಾಡಲೇಬೇಕಾಯ್ತು. ನನ್ನ ಮನೆ ಕಷ್ಟ ನೋಡಿ ನಾನು ಅದನ್ನು ಮನಸ್ಸಿಗೆ ತಗೊಳ್ಳಿಲ್ಲ ಸರ್. ನಾನು ಅದನ್ನ ಅವಾಗ ಇಲ್ಲ, ಅದನ್ನೊಂದು ಕಡೆ ಬದಿಗೆ ಒತ್ತಿದೆ, ಬೇಡ ಈಗ ಇದನ್ನು ಈ ಮಾತಿಗೆ ನಾನು ಕಿವಿ ಕೊಡೋದು ಬೇಡ, ನನಗೆ ಆ ಮಾತಿಗೆ ನಾನು ಕಿವಿ ಕೊಟ್ಟನೆ ಅಂದ್ರೆ ನನ್ನ ಜೀವನ ನಡೆಯಂಗಿಲ್ಲ, ನನ್ನ ಮಕ್ಕಳು ವಿದ್ಯಾಭ್ಯಾಸ ನಿಲ್ತೈತಿ, ಬೇಡ ಅಂತ ನಾನು ಅದನ್ನ ಕಿವಿ ಕೊಡಲಿಲ್ಲ ಸರ್. ನಾನು ಅದನ್ನ ಅವ್ರು ಮಾತಾಡೋ ನಿಂದನೆ ಮಾತಿಗೆ ಕಿವಿ ಕೊಡಲಿಲ್ಲ. ಏ ಆ ಹೆಣ್ಮಳು ಏನು ಕೆಲಸ ಮಾಡ್ಯಾಳ ಬೇಡ, ಆ ಹೆಣ್ಮಳು ಏನು ಕೆಲಸ ಮಾಡ್ಯಾಳ ಅಂತ ಹೋದವರೇ ಎಷ್ಟೋ ಜನ ಸರ್. ಆದ್ರೆ ತಿಳುವಳಿಕೆ ಎಲ್ಲೋ ಒಬ್ರು ತಿಳುವಳಿಕೆ ಇದ್ದವ್ರು ಇಲ್ಲ ಮಾಡ್ಬಳ್ಳಾಕಿ, ಯಾಕಂದ್ರೆ ಲೇಬರ್ ಅದಾರ, ತಿಳುವಳಿಕೆ ಜಾಸ್ತಿ ಐತೆ ಆಕಿಗೆ, ಮಾಡ್ತಾಳ ಕೆಲಸ ಅಂತ ಕೊಡೋಣ ಆಕಿಗೆ ಕೆಲಸ ಅಂತಂದು ಒಂದಿಷ್ಟು ಜನ ಕೊಟ್ಟರು ಸರ್. ಲಾರಿ ಕೆಲಸ ಕೊಟ್ಟರು.
ಓ, ಕಸ್ಟಮರ್ ಹಿಂದೆ ಮುಂದೆ ನೋಡೋರು ಕೊಡೋಕ್ಕೆ, ಕೆಲಸ ಕೊಡೋಕ್ಕೆ
ಕೊಡೋಕೆ ಹಿಂದೆ ಮುಂದೆ ನೋಡಿದ್ರೆ ಸರ್, ಹೌದು ಸರ್, ಹೆಣ್ಮಗಳೆಲ್ಲ ಏನು ಮಾಡ್ಯಾಳ ಆಕಿ, ಏನು ಮಾಡಬಳ್ಳಲ್ಲ ಆಕಿ ಅಂದ್ರೆ ಸರ್. ಅವಾಗ ಯಾವಾಗ ನಾನು ಸುತ್ತಿಗೆ ಕಟ್ಗೆ ಕೈಯಾಗ ಹಿಡಿದು ನಾನು ಮಾಡಕ್ಕೆ ಕುಂತ ನೋಡಿ ಸರ್, ಅವಾಗ ಅವ್ರ ಮನೋಧೈರ್ಯ ಬಂತು, ಹೇ ಈಕಿ ಮಾಡಬಳ್ಳಲ್ಲ. ಸುಮಾರು ಒಂದು 50-60 ಲಾರಿ ಕಟ್ಟಿದ್ದೀನಿ ಸರ್ ನಾನು, ಕೆಲಸ ಮಾಡೀನಿ ಸರ್ ನಾನು ನಿಂತ್ಕೊಂಡು.
ಇದುವರೆಗೂ.
ಹ್ಞೂ ರೀ, ಮಾಡಿದೆ. ಅವಾಗ ನಿಂತು ನೋಡ್ತೀವಿ ಸರ್, ನಮ್ಮ ಸಮಾಜ ನಿಮ್ಮಂಥ ಮಾಧ್ಯಮದವರು ನೋಡ್ತೀವಿ, ಈ ಹೆಣ್ಮಗಳು ದಿನ ಇಲ್ಲಿ ಬರ್ತಾಳೆ, ಒಂದು ಕನ್ನಡ ಮಾಧ್ಯಮದವ್ರು ಪ್ರಜಾವಾಣಿ ವಿಜಯವಾಣಿ ಅಂತೇಳಿ ಒಂದು ಪತ್ರಕರ್ತರು ಹಿಂದೆ ಇದ್ರು ಸರ್, ನಮ್ಮ ಗ್ಯಾರೇಜಿನ ಹಿಂದ್ಗಡೆ ಅವ್ರ ಮನೆ ಇತ್ತು. ಅವ್ರು ದಿನ ಹಿಂಗೆ ಹೋಗ್ಬೇಕಾದ್ರೆ ನನ್ನ ನೋಡೋರು, ಈ ಹೆಣ್ಮಗಳು ಸುತ್ತಿಗೆ ತೊಗೊಂಡು ಏನು ಮಾಡ್ತಾಳೆ, ವೆಲ್ಡಿಂಗ್ ವೈರ್ ತೊಗೊಂಡು ಏನು ಮಾಡ್ತಾಳೆ ಅಂತ ಸುಮಾರು ದಿನ ಅಬ್ಸರ್ವ್ ಮಾಡಿದ್ರು ಸರ್ ಅವ್ರು ನನಗೆ. ಒಂದ್ಸಲ ಬಂದು ಕೇಳಿದ್ರು ಅವ್ರು, ಏನಮ್ಮ ದಿನ ಇಲ್ಲೇ ಇರ್ತೀಯಲ್ಲ, ದಿನ ಏನು ಕೆಲಸ ಮಾಡ್ತೀಯ ಈ ಗ್ಯಾರೇಜ್ನಲ್ಲಿ, ಗಂಡ್ಮಕ್ಳು ಮಾಡೋ ಕೆಲಸದಲ್ಲಿ ನಿಂದೇನು ಕೆಲಸ ಇಲ್ಲಿ ಅಂತ ಕೇಳಿದ್ರು ಸರ್ ಅವ್ರು ಮಾಧ್ಯಮದವ್ರು ಬಂದು. ಇಲ್ಲ ಸರ್, ಇದು ನಂದೇ ವರ್ಕ್ಶಾಪು, ನನ್ನ ಜೀವನ ನಡಿಬೇಕಾದ್ರೆ ನಾ ಈ ಕೆಲಸ ಮಾಡಲೇಬೇಕು, ನಾ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ಅಂದೆ. ಹೇಗೆ ಮಾಡ್ತೀಯಮ್ಮ ನೀನು ಅಂತ ಎಲ್ಲ ವಿಚಾರ ಮಾಡಿ ಸರ್. ನೋಡಿ ಸರ್, ಅವ್ರು ಸುಮಾರು ಒಂದು ದಿನ ನೋಡಿದ್ರು ಸರ್ ಅವ್ರು ನನ್ನ ನೋಡಿದ್ರೆ ಎಲ್ಲ ಕೆಲಸ ಮಾಡ್ತೀನಿ ಸರ್. ನಾನು ಕಟ್ಗೆ ಕೆಲಸ ಮಾಡ್ತೀನಿ ಸರ್, ನಾನು ಕಾರ್ಪೆಂಟ್ರ್ ಕೆಲಸ ಮಾಡಿದೆ, ವೆಲ್ಡಿಂಗ್ ಕೆಲಸ ಮಾಡಿದೆ ನಾನು. ಮತ್ತು ತುಂಬ ದೊಡ್ಡ ದೊಡ್ಡ ಜಂತಿಗಳನ್ನು ಎತ್ತಿ ನಾನು ಲಾರಿಗೆ ಜೋಡಿಸ್ಬೇಕಾದ್ರೆ ನಿಂತು ನೋಡಿದ್ರು ಸರ್ ಗಂಡ್ಮಕ್ಳು
ಹ್ಞೂ, ಜಂತಿಗಳು ಅಂದರೆ ಹಲಗೆಗಳು.
ಹಲಿಗೆಗಳನ್ನು.
ಹ್ಞೂ
ನಾ ಹತ್ತಿ ಹಲಿಗೆ ನೋಡ್ಬೇಕಾರೆ, ವೆಲ್ಡಿಂಗ್ ಮಾಡ್ಬೇಕಾದ್ರೆ ಸಮಾಜ ನೋಡ್ತೀರಿ ನಾನು ಸರ್. ನನ್ನ ಹೀಯಾಳಿಸಿದವರೇ ಭಾಳ ಮಂದಿ, ಪ್ರೋತ್ಸಾಹ ಕೊಡೋರು ತುಂಬ ವಿರಳ.
ಏನು ಮಾಡಬಳ್ಳು ಆಕಿ, ಏನು ಮಾಡಬಳ್ಳು ಅನ್ನೋ ಜನನೇ ಭಾಳ. ಆಕಿ ಮಾಡಬಳ್ಳು, ಕೆಲಸ ಮಾಡಬಳ್ಳು, ಮಾಡಿಕೊಟ್ಟಳು ಅನ್ನೋರ್ಗೆ ವಿರಳ ರೀ ಸರ್. ಅಂಥ ವಿರಳದಾಗ ಸ್ವಲ್ಪ ನಾಲ್ಕೈದು ಜನ ಸಮ ಮನಸ್ಸಿನವ್ರು ಬಂದ್ರು ಸರ್, ಮಾಡಿ ಕೆಲಸ ಕೊಟ್ಟರು ಸರ್ ನನಗೆ. ಅವಾಗ ಅವರು ಪ್ರೋತ್ಸಾಹ ಮಾಡಿದ್ರು, ಲಾರಿಯವರು ಕೂಡ ನನ್ನ ಕಸ್ಟಮರ್ ಕೂಡ ಪ್ರೋತ್ಸಾಹ ಮಾಡಿದ್ರು. ಮಾಡಮ್ಮ ನೀನು ಒಂದು ದಿನ ಲೇಟ್ ಆದರೆ ಚಿಂತಿಲ್ಲ, ಮಾಡಿಕೊಡು ನನ್ನ ಕೆಲಸನ, ಲೇಬರ್ ಇದ್ದಾರೆ, ನಿಮ್ಮ ಮುಂದೆ ನಿಂತು ಮಾಡಿಕೊಡ್ತೀಯ, ಅಚ್ಚುಕಟ್ಟಾಗಿ ಮಾಡಿಸ್ಕೊಡ್ತೀಯ ಅಂತ ಸುಮಾರು ಜನ ಬಂದು ಕೆಲಸ ಬಿಟ್ಟು ಹೋದ್ರು ಸರ್. ಇತ್ತಿತ್ತಾಗ ಎಲ್ಲ ಅವರಿಗೆಲ್ಲ ಗೊತ್ತಾಯ್ತು ಸರ್, ಇಲ್ಲ ಮಾಡ್ತಾಳೆ ಆಕಿ ಕೆಲಸ, ತಾನೇ ಕೈ ಮುಟ್ಟಿ ನಿಂತು ಮಾಡ್ತಾಳ ಅಂತೇಳಿ ಒಂದು ಗೊತ್ತಾಯ್ತಲ್ಲ ಸರ್. ಸುಮಾರು ಕೆಲಸ ಮಾಡೀನಿ ಸರ್ ನಾನು ಇಲ್ಲಿವರೆಗೆ.
ಏನಾಗಲಿ ಮುಂದೆ ಸಾಗುನಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.